ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದೀವಿ ನೋಡ್ರಿ. ನನ್ನ ವಾಯ್ಸನ ಒಂದು ಸ್ವಲ್ಪ ಚೇಂಜ್ ಆಗೈತೆ ಫ್ರೆಂಡ್ಸ್. ಸ್ವಲ್ಪ ಹೀಟಿಗೆ ಬಯಲೆಲ್ಲ ಸ್ವಲ್ಪ ಗುಳ್ಳೆ ಇದ್ದು ಒಂದು ಸ್ವಲ್ಪ ವಾಯ್ಸ್ ಚೇಂಜ್ ಆಗೈತೆ, ಅಡ್ಜಸ್ಟ್ ಮಾಡ್ಕೊಳ್ರಿ. ವಾಯ್ಸ್ ಗರ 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 ಅಂತ ಸೌಂಡ್ ಕೇಳಕ್ಕಂತೈತಿ. ಆ್ಯಂಡ್ ಇವತ್ತು ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡೀನಿ. ನವರಾತ್ರಿ ಹಬ್ಬ ಆಗಿರೋದ್ರಿಂದ ಹಸ್ಬೆಂಡು ಒಂಬತ್ತು ದಿನವೂ ಬೆಳಗ್ಗೆ ಬೇಗನೆ ಎದ್ದು ದೇವ್ ಮನೇಲಿ ದೇವ್ರ ಪೂಜೆ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ಬರ್ತಾರೆ. ಸೊ ಅವರು ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗಿ ಬರೋವರೆಗೂ ಯಾವುದೇ ರೀತಿ ಕಿಚನ್ ಇದರಲ್ಲಿ ಏನು ಹೆಲ್ಪ್ ಮಾಡೋಂಗಿಲ್ಲ. ಬಂದ ನಂತರ ಟೈಮ್ ಇದ್ದರೆ ಹೆಲ್ಪ್ ಮಾಡ್ತಾರೆ, ಇಲ್ಲ ಅಂತಂದರೆ ಇಲ್ಲ. ಆ್ಯಂಡ್ ನಾನು ಏಳೋ ಟೈಮಿಗೆ ಎದ್ದು, ಸೊ ಈಗ ಫಸ್ಟ್ ನೋಡ್ರಿ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡಕ್ಕಂತೀನಿ. ಈಗ ಅರುಣ್ ಎಬ್ಸಿ ಅವನ್ನ ವಾಶ್ರೂಮಿಗೆ ಕಳಿಸಿ ಬಂದೀನಿ. ಆ್ಯಂಡ್ ಈಗ ಅದಕ್ಕೆ ಕ್ಯಾರೆಟು, ಬೀನ್ಸು, ಸೊ ಇದನ್ನೆಲ್ಲ ಕಟ್ ಮಾಡಿಕೊಂಡು ಕ್ಯಾರೆಟ್ ಅಂಕರ್ ತುರ್ಕೊಂಡೀನಿ. ಸೊ ಯಾವ ರೀತಿ ಅಂತಂದ್ರೆ ವೆಜಿಟೇಬಲ್ ಫ್ರೈಡ್ ರೈಸ್ ಟೈಪ್ ಮಾಡೋಣ ಅಂತಂದು ಬಾಣಲಿಗೆ ಹಾಕಿ ರೈಸ್ ಹಾಕಿ ಚೆನ್ನಾಗಿ ಫ್ರೈ ಮಾಡೋಂಗಿಲ್ಲ, ಜಸ್ಟು ಈ ರೀತಿ ಒಗ್ಗರಣೆ ಟೈಪ್ ಮಾಡಿಕೊಂಡು ಅನ್ನಕ್ಕೆ ಮಿಕ್ಸ್ ಮಾಡಿಕೊಂಡು ತಿನ್ನೋ ರೀತಿ ಮಾಡ್ತೀನಿ. ಸೊ ಇವಾಗ ರೆಡಿ ಆಯಿತು ವೆಜಿಟೇಬಲ್ ಫ್ರೈಡ್ ರೈಸ್, ನೋಡ್ತಾ ಇರ್ಬೋದು. ನಾನು ಅಂಕರ ಇದೇ ರೀತಿಯಾಗಿ ಮಾಡ್ತೀನಿ ನೋಡಿರಿ. ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಮಾಡ್ತಾರೆ.
ಸೊ ನೋಡ್ರಿ ಫ್ರೆಂಡ್ಸ್, ಅನ್ವಿತಾ ಹಾಸ್ಟೆಲಿಂದ ಬಂದಿಂದ ಸೊ ಇವತ್ತು ಫಸ್ಟ್ ರಂಗೋಲಿ ಹಾಕ್ಯಾಳ. ಸೊ ನೋಡ್ತಾ ಇರ್ಬೋದು. ಫಸ್ಟ್ ಫಸ್ಟ್ ಹಾಕಕ್ಕೆ ಬರವಲ್ದು ಮಮ್ಮಿ, ರೂಢಿ ತಪ್ಪೈತಿ, ಬರವಲ್ದು, ನೀನ ಹಾಕ್ಬಾ ನೀನ ಹಾಕ್ಬಾ ಅಂದ್ಲು. ನಾನು ಹಾಕ್ತೀನಿ ಅಂತಂದು ಹಾಕಕ್ಕೆ ಹೋಗಿ ಚಲೋ ಬರ್ಲಾರ್ದಕ್ಕೆ ನಾ ಹಾಕಂಗಿಲ್ಲ ಅಂತಂದ್ಲು. ಸೊ ಒಂದೆರಡು ಮೂರು ಸಲ ಟ್ರೈ ಮಾಡಿದಾಗ ಸೊ ಈ ರೀತಿ ಹಾಕ್ಯಾಳ. ಸಿಂಪಲ್ ರಂಗೋಲಿ ಹೆಂಗಾಗೈತೆ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಆ್ಯಂಡ್ ನೀವು ಎಲ್ಲ ಮಿಸ್ ಮಾಡ್ಕೊತಿದ್ರಿ ಅನ್ವಿತನ, ಅನ್ವಿತಾ ಹಾಕೋ ರಂಗೋಲಿನ ಮಿಸ್ ಮಾಡ್ಕೊತೀನಿ ಅಂತಂದು ಹೇಳಿದ್ರಿ ಸ್ಪೆಷಲಾಗಿ. ಸೊ ನೋಡಿರಿ, ಆಫ್ಟರ್ ಲಾಂಗ್ ಟೈಮ್ ಅನ್ವಿತಾ ಹಾಕಿರೋ ರಂಗೋಲಿ ನೋಡ್ರಿ ಹೆಂಗಾಗೈತೆ ಅಂತಂದು ಹೇಳ್ರಿ.
ಆ್ಯಂಡ್ ಅನ್ವಿತನ ಅರವಿಂದ್ ಸ್ಕೂಲ್ಗೆ ಹೋದ ನಂತರ ಎದ್ದು ಆಕಿನ ಕಸ ಎಲ್ಲ ಗುಡಿಸಿ ರಂಗೋಲಿ ಹಾಕಿ ನಾವೆಲ್ಲ ನಾಷ್ಟ ಅದು ಮಾಡ್ಕೊಂಡ್ವಿ. ಸೊ ಈಗ ಚಟ್ನಿ ಪುಡಿ ಪುಡಿ ಖಾಲಿಯಾಗಿತ್ತು. ಸ್ವಲ್ಪ ನಾಲಿಗೆನೂ ತಡವರ್ಸಕತ್ತೈತು ಫ್ರೆಂಡ್ಸ್, ಅಡ್ಜಸ್ಟ್ ಮಾಡ್ಕೊಳ್ರಿ, ಯಾಕಂದ್ರೆ ನಾಲಿಗೆ ಗುಳ್ಳೆ ಇದ್ದಾವಲ್ಲ, ಸೊ ಹಂಗಾಗಿ ನೀಟಾಗಿ ಮಾತಾಡೋಕ್ಕೆ ಬರವಲ್ದು. ಸೊ ಏನಾದರೂ ವರ್ಡ್ಸ್ ಏನಾದರೂ ಮಿಸ್ಟೇಕ್ ಆದ್ರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ರಿ. ಆ್ಯಂಡ್ ಈಗ ಮನ್ಯಾಗ ಅದ ಹೇಳಿದ್ನೆಲ್ಲ ಚಟ್ನಿ ಪುಡಿ ಖಾಲಿಯಾಗಿತ್ತು ಅಂತಂದು ಶೇಂಗಾ ಚಟ್ನಿ ಮಾಡಿದೆ. ಸೊ ಅದು ಮಾಡಿ ಒಂದು ಸ್ವಲ್ಪ ಹೊತ್ತು ಒಂದು ಹಾಫ್ ಆನ್ ಅವರ್ ಹಂಗೆ ಬುಟ್ಟಿ ಒಳಗೆ ಆರಕ್ಕಿಟ್ಟಿದ್ದೆ. ಹಂಗೆ ಮಿಕ್ಸಿ ಮಾಡಿದ ಕೂಡಲೇ ಡೈರೆಕ್ಟ್ ಸ್ಟೋರೇಜ್ ಬಾಕ್ಸ್ಗೆ ಹಾಕಿಟ್ರೆ ಒಂದು ಸ್ವಲ್ಪ ಗುಮಸ್ ಬಂದೋ ರೀತಿ ಆಗತ್ತೆ, ವಾಸನೆ ಬಂದೋ ರೀತಿ ಆಗತ್ತೆ. ಸೊ ಹಾಗಾಗಿ ಒಂದು ಹಾಫ್ ಆನ್ ಅವರ ಆರಕ್ಕೆ ಬಿಟ್ಟಿರ್ತೀನಿ. ನೆಕ್ಸ್ಟು ಒಂದು ಹಾಫ್ ಆನ್ ಅವರ್ ಆದ ನಂತರ ಒಂದು ಗ್ಲಾಸ್ ಕಂಟೈನರ್ಗೆ ಹಾಕಿ ಇಟ್ಕೊತೀನಿ ನೋಡಿರಿ. ಚಟ್ನಿ ಪುಡಿ, ಶೇಂಗಾ ಚಟ್ನಿ ಮಾಡಿರ್ತೀನಿ ಆ್ಯಂಡ್ ಗುರೆಳ್ಳು ಚಟ್ನಿ ಆ್ಯಂಡ್ ಪುಟಾಣಿ ಚಟ್ನಿ, ಮೂರು ವೆರೈಟಿ ಆಫ್ ಚಟ್ನೀಸ್ನ ಮಾಡಿರ್ತೀನಿ. ಸೊ ಈಗ ಜಸ್ಟು ಶೇಂಗಾ ಚಟ್ನಿ ಅಷ್ಟೇ ಮಾಡೀನಿ. ಆ್ಯಂಡ್ ವ್ಯೂವರ್ಸನ್ನು ಕೇಳ್ತಿದ್ರೆ ಅಕ್ಕ ಚಟ್ನಿ ರೆಸಿಪೀಸ್ನ ತೋರಿಸ್ರಿ ಅಂತೇಳಿ. ಸೊ ತೋರ್ಸೋಕ್ಕಾದ್ರೆ ನಂಗೆ ಟೈಮ ಸಿಗವಲ್ದು, ತೋರಿಸೋದಿದ್ರೆ ಅದು ಡೀಟೇಲಾಗಿ ಶೇರ್ ಮಾಡ್ಕೋಬೇಕಲ್ಲ. ಸೊ ಹಾಗಾಗಿ ಟೈಮ್ ಸಿಗವಲ್ದು, ನೋಡೋಣ ಮುಂದೆ ಅಪ್ಕಮಿಂಗ್ ವ್ಲಾಗ್ಸ್ನಾಗ ಸಾಧ್ಯ ಆದ್ರೆ ಶೇರ್ ಮಾಡ್ಕೊತೀನಂತ. ಆ್ಯಂಡ್ ಒಂದು ಸ್ವಲ್ಪ ಅಡುಗೆ ಮಾಡಿದ್ದು, ನಾಷ್ಟ ಮಾಡಿದ್ದು ಬಾಂಡೆನೂ ಇದ್ದು, ಸೊ ಬಾಂಡೆ ಅನ್ವಿತ ಸ್ವಲ್ಪ ಇದ್ದು ತೊಳಿ ಅಂತಂದು ಹೇಳಿದೆ. ತೊಳೆದು ಈಗ ನೋಡಿರಿ, ಅದು ವೆಜಿಟೇಬಲ್ ಸ್ಟ್ಯಾಂಡ್ ತೊಳೆದೇ ಇರಲಿಲ್ಲ. ಫುಲ್ ದಸರಾ ಹಬ್ಬಕ್ಕೆ ಮನೆ ಕ್ಲೀನಿಂಗ್ ಏನು ಮಾಡ್ಕೊಂಡಿದ್ವಲ್ಲ, ಸೊ ವೆಜಿಟೇಬಲ್ ಸ್ಟ್ಯಾಂಡ್ ಆ್ಯಂಡ್ ಮಸಾಲೆ ಡಬ್ಬ, ಸೊ ಇವನ್ನೆಲ್ಲ ತೊಳ್ಕೊಂಡಿರಲಿಲ್ಲ, ಎರಡು ಬಾಕಿ ಉಳಿಸ್ಕೊಂಡಿದ್ದೆ. ಸೊ ಅವನ್ನ ಎರಡನ್ನೂ ಈಗ ಎಲ್ಲ ಖಾಲಿ ಮಾಡಿಕೊಂಡು, ತರಕಾರಿ ಮತ್ತು ಮಸಾಲೆ ಐಟಮ್ಸ್ ಎಲ್ಲ ಖಾಲಿ ಮಾಡಿಕೊಂಡು ಈಗ ಚೆನ್ನಾಗಿ ವಾಶ್ ಮಾಡಿ ನೋಡಿರಿ ಟೇಬಲ್ ಮ್ಯಾಗ ಆರಾಕಿನಿ. ಫುಲ್ ಡ್ರೈ ಆದ ನಂತರ ಎಲ್ಲ ಮತ್ತು ಸ್ಟೋರ್ ಮಾಡಿ ಇಟ್ಕೊತೀನಿ. ಆ್ಯಂಡ್ ಈಗ ನೋಡಿರಿ ಈವ್ನಿಂಗು, ಸೊ ಮಕ್ಕಳೇನಾದರೂ ಏನಾದರೂ ತಿನ್ನಬೇಕು ಅಂತ ಅನ್ಸೆ ಅನ್ನಿಸ್ತೈತಿ ಆಬ್ವಿಯಸ್ಲಿ ಈವ್ನಿಂಗ್ ಆಯಿತು ಅಂತಂದ್ರೆ. ಸೊ ಅದು ಬೆಳಗ್ಗೆಗೆ ವೆಜಿಟೇಬಲ್ ಫ್ರೈಡ್ ರೈಸ್ಗೆ ಏನು ಗೊಜ್ಜೇನು ಮಾಡಿದ್ನಲ್ಲ ಫ್ರೆಂಡ್ಸ್ ಒಗ್ಗರಣೆ, ಅದು ಒಂದು ಸ್ವಲ್ಪ ಉಳಿದಿತ್ತು, ಅದನ್ನೇ ಚುರುಮುರಿಗೆ ಮಿಕ್ಸ್ ಮಾಡಿ ಕೊಟ್ರೆ ಒಂದು ರೀತಿ ಗಿರ್ಮಿಟ್ ಟೈಪ್ ಆಗತ್ತಾ ಅಂಥೇಳಿ. ಸೊ ಈಗ ಮಾಡೀನಿ. ಸಾರಿ ಫ್ರೆಂಡ್ಸ್, ನಾನು ಮಾತಾಡೋಕ್ಕೂ ಆಗೋವಲ್ದು ಆ್ಯಕ್ಚುಲಿ, ಮಧ್ಯೆ ಮಧ್ಯೆ ಡಿಸ್ಟರ್ಬ್ ಆಗಕ್ಕಂದೈತಿ ವಾಯ್ಸ್ ಕೊಡುವಾಗ. ಸೊ ಈಗ ನೋಡಿರಿ ಗಿರ್ಮಿಟ್ ರೆಡಿ ಆಯಿತು. ಸೊ ಬನ್ನಿರಿ ಅನ್ವಿತಾ ಹೇಳಾರ್ದನ ಮಾಡಿದೆ. ಆಕೆಗೆ ಕೈ ಪ್ಲೇಟ್ ಕೊಟ್ಟಿದ್ದ ತಕ್ಷಣ ಫುಲ್ ಖುಷು. ಸೊ ಯಾಕಂತಂದ್ರೆ ಹಾಸ್ಟೆಲ್ ಒಳಗಿದೆಯಲ್ಲ, ಸಿಗಂಗಿಲ್ಲ ಫ್ರೆಂಡ್ಸ್, ಅಲ್ಲೆಲ್ಲ ಮಾಡಿಕೊಡಂಗಿಲ್ಲ ಇವೆಲ್ಲ. ಊಟ ಮಾಡಿಕೊಂಡು ಟಿ ವಿ ನೋಡ್ಕೊಂತ ಕುಂತಿದ್ಲು. ಸೊ ನಾನು ಮಾಡಿ ಸರ್ಪ್ರೈಸಾಗಿ ಕೊಟ್ರಾಯ್ತು ಅಂತೇಳಿ ಹಾಕಿ ಕೊಟ್ಟೆ, ಫುಲ್ ಖುಷಿ ಆದ್ಲು. ಸೊ ಟಿ ವಿ ನೋಡ್ಕೊಂತ ತಿನ್ನಕ್ಕಂತಿದ್ಲು, ಪಿಕ್ಚರ್ ನೋಡಕ್ಕಂತಿದ್ಲು ನೋಡ್ರಿ. ಯಾವ ಪಿಕ್ಚರನ್ನ ಗೊತ್ತಿಲ್ಲ, ಅಲ್ಲಿ ಹಾಸ್ಟೆಲ್ನಾಗ ಟಿ ವಿ ಮೊಬೈಲ್ ಅಂತೂ ಅಲೋನ ಇಲ್ಲ ಬಿಡ್ರಿ. ಹದಿನೈದು ದಿನಕ್ಕೆ ಒಂದ್ಸಲನ ತಿಂಗ್ಳಿಗೆ ಒಂದ್ಸಲ ಏನೋ ಟಿ ವಿ ತೋರಿಸ್ತಾರಂತ, ಅದು ಕನ್ನಡ ಫಿಲ್ಮ್ ಇಲ್ಲ ಅಂತ ಹಿಂದಿ ಫಿಲ್ಮ್ ಅಂತಂದು ಹೇಳ್ತಿದ್ಲು. ಆ್ಯಂಡ್ ಅರವಿಂದ್ಗೂ ಹಾಕ್ಕೊಡ್ಬೇಕು ಅಂತಂದ್ರೆ ಅವ ನೋಡ್ರೆ ಸೈಕಲ್ ತೊಗೊಂಡು ಆಟ ಆಡೋಕೆ ಹೋಗ್ಬಿಟ್ಟ ನೋಡ್ರಿ. ಬಂದಿಂದ ತಿಂತಾನೆ ಬಿಡು ಅಂಥೇಳಿ ಅವ್ನ ಪಾಲಿಂದಂಗೆ ತೆಗೆದಿಟ್ಟೆ, ಬಂದಿಂದ ತಿಂದ. ಆ್ಯಂಡ್ ನೆಕ್ಸ್ಟ್ ಈಗ ನೈಟ್ ಅಡುಗೆ ಮಾಡಕ್ಕಂತೀನಿ ನೋಡ್ರಿ, ಸಾಂಬಾರು ಮಾಡಕ್ಕಂತೀನಿ, ಬೇಳೆ ಸಾಂಬಾರು. ದೇವಸ್ಥಾನಕ್ಕೆ ಹೋಗ್ಬೇಕಲ್ಲ, ಸೊ ಇವಾಗ ಏನೇ ಇದ್ದರೂ ದೇವಸ್ಥಾನಕ್ಕೆ ಹೋಗೋದ್ರೊಳಗೆ ನಂದು ಅಡುಗೆ ಕೆಲಸ ಏನಿರುತ್ತಲ್ಲ ಕಿಚನ್ದು, ಸೊ ಅದನ್ನೆಲ್ಲ ಮುಗಿಸ್ಕೊಂಡೆ ನಾನು ದೇವಸ್ಥಾನಕ್ಕೆ ಹೋಗ್ತೀನಿ. ಮತ್ತು ಬಂದ ನಂತರ ಟೈಮ್ ಆಗಿಬಿಡುತ್ತೆ ಫ್ರೆಂಡ್ಸ್, ಎಲ್ಲಿ ಹಸ್ಬೆಂಡ್ ಬರೋದನ್ನ ಲೇಟ್ ಆಗಿಬಿಡ್ತೈತಿ, ಭಾಳ ಲೇಟಾಗಿ ಬರ್ತಾರೆ. ಸೊ ಅವ್ರು ಬಂದಿಂದ ದೇವಸ್ಥಾನಕ್ಕೆ ಹೋಗಿ ಆ ನಂತರ ಬಂದಿಂದ ಅಡುಗೆ ಮಾಡಿಕೊಂಡು ಉಣ್ಣೋದಂತಂದ್ರೆ ಲೇಟ್ ಆಗತ್ತೆ. ಸೊ ಹಾಗಾಗಿ ಹೋಗೋಕ್ಕಿಂತ ಮೊದಲನ ಅಡುಗೆ ಕೆಲಸ ಏನಿರುತ್ತಲ್ಲ, ಸೊ ಅದನ್ನೆಲ್ಲ ಮಾಡಿಬಿಟ್ಟು ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗ್ತೀನಿ. ಸೊ ನಾವು ಆರಾಮಾಗಿ ಕಾಮಾಗಿ ಏನೂ ಇಲ್ಲಪ್ಪ ಅಡುಗೆ ಕೆಲಸ ಅಂತೇಳಿ ನಾವು ಆರಾಮಾಗಿ ಹೋಗಿ ದೇವ್ರ ದರ್ಶನ ತೊಗೊಂಡು ಬರ್ಬೋದು. ಸೊ ಹಾಗಾಗಿ ಸೊ ಈಗ ಸಾಂಬಾರಿಗೆ ಒಗ್ಗರಣೆ ಕೊಟ್ಟೆ. ಆ್ಯಂಡ್ ಮಸಾಲೆ ಡಬ್ಬಕ್ಕೆಲ್ಲ ಮಸಾಲೆ ಐಟಮ್ಸ್ ಎಲ್ಲ ಸ್ಟೋರ್ ಮಾಡಿ ಇಟ್ಕೊಂಡೆ. ನೆಕ್ಸ್ಟು ವೆಜಿಟೇಬಲ್ ಸ್ಟ್ಯಾಂಡ್ಸ್ ಎಲ್ಲ ಇದ್ದು, ಸೊ ಅದರಲ್ಲಿ ಸ್ವಲ್ಪ ನೀರೆಲ್ಲ ಇದ್ದು ಒರೆಸ್ಕೊಂಡು ಸೊ ವೆಜಿಟೇಬಲ್ ಹಾಕಿ ಇಟ್ಬಿಡೋಣ ಅಂಥೇಳಿ. ಮನೆ ಕ್ಲೀನಿಂಗ್ ಏನಿಲ್ಲ ಅಂತಂದರೂ ಹಸ್ಬೆಂಡ್ ಬರೋಕ್ಕಿಂತ ಮೊದಲೇ ಎರಡು ದಿನ ಮನೆ ಕ್ಲೀನಿಂಗ್ ಮಾಡೈತಿ. ಒಂದಿನ ಹಾಲು, ಒಂದಿನ ಒಂದು ರೂಮ್ ಅಂಥೇಳಿ. ಹಸ್ಬೆಂಡ್ ಬಂದಿಂದ ಒಂದಿನ ಫುಲ್ ಕ್ಲೀನಿಂಗ್ ಮಾಡೈತಿ ನೋಡ್ರಿ. ಒಂದು ಎರಡು ರೂಮು ಕಿಚನ್ನು ಅಂಥೇಳಿ ಮೂರು ದಿನ, ಮತ್ತು ಹಾಸಿಗೆ ತೊಳೆದಾಕಿದ್ದು ಒಂದು ನಾಲ್ಕು ದಿನ. ಸೊ ಇದಿಷ್ಟು ಆದ್ಮ್ಯಾಗ ಇದು ವೆಜಿಟೇಬಲ್ ಸ್ಟ್ಯಾಂಡ್ ಅಂತೆ, ಮತ್ತು ಮಸಾಲೆ ಡಬ್ಬ ಅಂತ, ಮತ್ತು ಗೋಡೆ ಅದೆಲ್ಲ ಒರೆಸ್ಕೊಂಡಿರಲಿಲ್ಲ, ಡೋರ್ ಅದೆಲ್ಲ ಒರೆಸ್ಕೊಂಡಿರಲಿಲ್ಲ, ಅದನ್ನೆಲ್ಲ ಒರೆಸ್ಕೊಂಡೆ. ಸೊ ಏನಿಲ್ಲ ಅಂದರೂ ಒಂದು ಐದಾರು ದಿನ ಬೇಕಾಯ್ತು ನೋಡಿರಿ ದಸರಾ ಹಬ್ಬದ ಮನೆ ಕ್ಲೀನಿಂಗ್ ಮಾಡ್ಕೊಳಕ್ಕೆ. ಸೊ ಸ್ವಲ್ಪ ಸ್ವಲ್ಪನ ಮಾಡ್ಕೊಂಡ್ವಿ. ಪ್ರತಿ ವರ್ಷನೂ ಹೆಂಗೆ ಅಂತಂದ್ರೆ ಭಾಳ ಅಂದ್ರೆ ಎರಡು ದಿನದಾಗ ಕಂಪ್ಲೀಟ್ ಮನೆ ಕ್ಲೀನಿಂಗ್ ಮುಗಿಸ್ಕೊಂಡ್ಬಿಡ್ತಿದ್ವಿ. ಒಂದಿನ ಅಂತ ಹಾಸಿಗೆ ತೊಳೆಯಕನ ಹೋಗ್ತೈತೆ ಬಿಡ್ರಿ. ಸೊ ಇನ್ನು ಒಂದಿನ ಅಥವಾ ಎರಡು ದಿನದಾಗ ಮನೆಯೆಲ್ಲ ದೊಳ ಹೊಡ್ಕೊಂಡು ಕ್ಲೀನ್ ಮಾಡ್ಕೊತಿದ್ವಿ. ಪ್ರತಿಯೊಂದು ಐಟಮನ್ನು ದೊಳ ಹೊಡ್ಕೊಂಡು ಒರೆಸ್ಕೋಬೇಕಲ್ಲ. ಸೊ ಹಾಗಾಗಿ ಈ ವರ್ಷ ಸ್ವಲ್ಪ ಲೇಟ್ ಆಯಿತು ಅಂತಂದು ಹೇಳ್ಬೋದು. ಆ್ಯಂಡ್ ತುಂಬ ಟೈಮ್ ಹಿಡಿತು ಅಂತಂದೂ ಹೇಳ್ಬೋದು. ಸೊ ಒಟ್ಟಿನಲ್ಲಿ ಒಂದು ಐದಾರು ದಿನ ಟೈಮ್ ತೊಗೊಂಡ್ವಿ ನೋಡಿರಿ ದಸರಾ ಹಬ್ಬದ ಮನೆ ಕ್ಲೀನಿಂಗ್ ಮಾಡ್ಕೊಳಕ್ಕೆ. ಟಾಯ್ಲೆಟು, ವಾಶ್ರೂಮು, ಸಿಂಕು ಅವನ್ನೆಲ್ಲ ಎಲ್ಲ ತೊಳ್ಕೊಂಡೆ. ಸೊ ಇವತ್ತಂತೂ ಕಂಟಿನ್ಯೂಸ್ ಆಗಿ ಕೆಲಸ ಕೆಲಸ ಕೆಲಸ. ಸೊ ಹಸ್ಬೆಂಡು ಒಂದಿನ ಏನು ಹೆಲ್ಪ್ ಮಾಡಿದ್ರಲ್ಲ ಮನೆ ಕ್ಲೀನಿಂಗಿಗೆ, ಸೊ ಅದಷ್ಟೇ. ಆಮೇಲೆ ಮಿಕ್ಕಿದ್ದು ನಾನೇ ಮಾಡಿಕೊಂಡೆ ಉಳಿದಿರೋ ಅಂಥದ್ದು. ಸೊ ಓಕೆ, ಸಾಂಬಾರು ಮಾಡಿಕೊಂಡು ನೆಕ್ಸ್ಟು ಸಾಂಬಾರು ಜೊತೆಗೆ ಮುದ್ದೆನೂ ಮಾಡಿದೆ. ಈಗ ದೇವಸ್ಥಾನಕ್ಕೆ ಹೋಗಿ ಬಂದಿಂದ ಊಟ ಮಾಡ್ತೀವಿ.
ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನಾಗ ಒಂದಷ್ಟು ನಾನು ಇಳಕಲ್ ಸೀರೆಗಳನ್ನ ನಿಮ್ಮ ಮುಂದೆ ನಾನು ಪ್ರೆಸೆಂಟ್ ಮಾಡಕ್ಕಂತೀನಿ. ಇವತ್ತು ತೋರಿಸ್ತಿರೋಂತಹ ಸೀರೆ ಒಳಗೆ ನಿಮ್ಗೆ ಯಾವುದಾದ್ರೂ ಇಷ್ಟ ಆಗಿದ್ರೆ ಸ್ಕ್ರೀನ್ ಶಾಟ್ ತೆಗೆದು ಸ್ಕ್ರೀನ್ ಮೇಲೆ ಕಾಣಿಸ್ತಿರೋಂತಹ nine four eight three six three one two three nine ನಂಬರ್ಗೆ ವಾಟ್ಸಪ್ ಮಾಡಿರಿ. ಫೋಟೋನ ಸ್ಕ್ರೀನ್ಶಾಟ್ ಫೋಟೋನ ಕಳಿಸಿ, ಸೊ ನಾನು ರಿಪ್ಲೈ ಮಾಡ್ತೀನಿ. ಆ್ಯಂಡ್ ಇದು ಬಂದು ಇಳಕಲ್ ಕಾಟನ್ ಸಿಲ್ಕ್ ಒಳಗೆ ಬರ್ತೈತಿ. ಆ್ಯಂಡ್ ಪಲ್ಲು ಬಂದು ಕಾಟನ್ ಸಿಲ್ಕ್ ಪಲ್ಲು, ಪಾಟ್ಲಿ ಪಲ್ಲು ಬರ್ತೈತಿ. Loom type power loom sari ಬರ್ತೈತಿ. ಆ್ಯಂಡ್ ರನ್ನಿಂಗ್ ಬ್ಲೌಸ್ ಪೀಸ್ ಬರ್ತೈತಿ. ಲೆಂತ್ ವಿಡ್ತು ಎಲ್ಲ ಚೆನ್ನಾಗೈತೆ ಅಂತಂದು ಹೇಳ್ಬೋದು. ಲೆಂತ್ ಬಂದು ಸಿಕ್ಸ್ ಪಾಯಿಂಟ್ ಟ್ವೆಂಟಿ ಮೀಟರ್ ಬರ್ತೈತಿ. ವಿಡ್ತ್ ಬಂದು ಒನ್ ಪಾಯಿಂಟ್ ಸಿಕ್ಸ್ಟೀನ್ ಮೀಟರ್ ಬರ್ತೈತಿ. ಆ್ಯಂಡ್ ಫ್ರೀ ಶಿಪ್ಪಿಂಗ್ ಆಗಿರ್ತೈತಿ. ಕ್ಯಾಶ್ ಆನ್ ಡೆಲಿವರಿ ಇರಂಗಿಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ ಇರ್ತೈತಿ. ಆ್ಯಂಡ್ ಸ್ಯಾರಿ ತೊಗೊಂಡಾಗ ನಿಮಗೆ ಪಾರ್ಸಲ್ ಬಂದಾಗ ಅನ್ಬಾಕ್ಸಿಂಗ್ ವಿಡಿಯೋ ಕಂಪಲ್ಸರಿ ಇರಲೇಬೇಕು. ಏನಾದರೂ ಡ್ಯಾಮೇಜ್ ಇದ್ದರೆ ಎಕ್ಸ್ಚೇಂಜ್ ಮಾಡಿ ಕೊಡ್ತೀವಿ. ಸೊ ಯಾವುದೇ ರೀತಿ ಮೋಸ ಇಲ್ಲ, ಟ್ರಸ್ಟೆಡ್ ಪೇಜು, ನಂಬಿಕೆ ಇಟ್ಟು ಸೀರೆನ ಪರ್ಚೇಸ್ ಮಾಡ್ಬೋದು. ಕಲರ್ ಕಾಂಬಿನೇಷನ್ ಅಂತೂ ಒಂದಕ್ಕಿಂತ ಒಂದು ಚೆನ್ನಾಗಿದಾವೆ ಅಂತಂದು ಹೇಳ್ಬೋದು. ಉಟ್ಟಾಗಂತೂ ಫುಲ್ ಟ್ರೆಡಿಷನಲ್ ಆಗಿ ಮಸ್ತ್ ಬ್ಯೂಟಿಫುಲ್ ಆಗಿ ಕಾಣಿಸ್ತೀವಿ. ಸೊ ಅಷ್ಟು ಅಂದ್ರೆ ಅಷ್ಟು ಚೆನ್ನಾಗದವು. ಸ್ಕ್ರೀನ್ ಮೇಲೆ ಕಾಣಿಸ್ತಿರೋಂಥ ನಂಬರ್ಗೆ ತಪ್ಪದೆ ವಾಟ್ಸಪ್ ಮಾಡಿ. ನಿಮ್ಗೆ ಯಾವ ಸೀರೆ ಇಷ್ಟ ಐತಲ್ಲ ಅದ್ರದ್ದು ಸ್ಕ್ರೀನ್ಶಾಟ್ ತಗೋದು ವಾಟ್ಸಪ್ ಮಾಡಿ ಫ್ರೆಂಡ್ಸ್. ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ಅನ್ವಿತ ರೆಡಿ ಆಗ್ಯಾಳ. ನನ್ನ ಟಾಪ್ನ ಹಾಕ್ಕೊಂಡಾಳ, ನೋಡ್ತಾ ಇರ್ಬೋದು. ಅರುಣನು ಇಲ್ಲೇ ತಲೆ ಬಾಚ್ಕೊಳಕಂತಾನ. ಆ್ಯಂಡ್ ನಾನು ನೋಡ್ರಿ ಡ್ರೆಸ್ನ ವೇರ್ ಮಾಡೀನಿ, ರೆಡ್ ಕಲರ್. ಸ್ಯಾರಿನ ವೇರ್ ಮಾಡಲಿಲ್ಲ. ಅನ್ವಿತಾ ನೋಡ್ರಿ ನಂದು ನ್ಯೂ ಡ್ರೆಸ್ ಹಾಕಿನ ಫಸ್ಟ್ ಹಾಕೊಂಡು ಬುನ್ಗಿ ಮಾಡ್ಯಾಳ. ಎದಿಂದ್ರ ಅನ್ವಿತಾ?
ನಿನ್ನೆ ಲೆಗಿನ್ಸ್ ನಾನ ಬೋನಿಗಿ ಮಾಡ.
ಕೊಡು. ಹ್ಮ್, ತಗೋ.
ನೋಡ್ರಿ ಇಬ್ರು ಗಾಗಲಿಗೆ ಜಗಳ ಮಾಡಕತ್ತಾರ. ಅದು ಆ್ಯಕ್ಚುಲಿ ಅನ್ವಿತ ಅಂದದ, ಇವಂದು ಮುರ್ಕೊಂಡಾನ, ಅದಕ್ಕೆ ನಂದು ತೊಗೊಂಡು ಮುರಿದು ಇಡ್ತಾನವ ಅಂತಂದು ಹಠ ಮಾಡಕತ್ತಾರ ನೋಡ್ರಿ.
ಅನ್ಯೂತನ. ಜಲ್ದಿ ಜಲ್ದಿ.
ಸೊ ಹಸ್ಬೆಂಡನ್ನು ಈಗ ರೆಡಿ ಆಗ್ಯಾರ ನೋಡ್ರಿ, red colour Mister Perfect T shirt ಹಾಕೊಂಡು.
ಬಾ.
ಬೆಳಗ್ಗೆ ಒಂದು ಶರ್ಟ್ ಹಾಕೊಂಡು ಹೋಗಿದ್ರು ಡ್ಯೂಟಿಗೆ ರೆಡ್ ಕಲರನ್ನ. ಸೊ ಅದು ಸ್ಲೀವ್ ಒಳಗೆ ಸ್ವಲ್ಪ ಹರ್ಕೊಂಬಂದಾರ. ಸೊ ಹಂಗಾಗಿ ಇದನ್ನ ಹಾಕ್ಕೊಂಡಾರ. ಈಗ ಅನ್ವಿತಾ ನೋಡ್ರಿ ಫುಲ್ ಔಟ್ಫಿಟ್ ಈ ರೀತಿಯಾಗೈತಿ.
ಬಾ ಪುಟ್ಟ.
ಕರೆಕ್ಟಾಗಿ ಆಗೈತೆ ನೋಡ್ರಿ ಆಕಿ ನಂದು ಟಾಪ್. ಹಾಂ ಹಾಂ ರೆಡಿ ಅನ್ವಿತಾ?
ಬಾ.
ಇವತ್ತು ನವರಾತ್ರಿ ಯಾವ day?
Red day.
Red day.
ಹ್ಮ್.
ಹಾಂ, ದೇವಿ ಬ್ರಹ್ಮಚಾರಿಣಿ ದೇವಿನ ಪೂಜೆ ಮಾಡ್ತಾರೆ ಇವತ್ತು, ಸೆಕೆಂಡ್ ಡೇ ನವರಾತ್ರಿ.
ಗೊತ್ತಿಲ್ಲ. ನಂಗ್
ಕೊಡ್ಸ ಬಾ, ಬಳೆ ಬಂದಿಂದ ಬಳೆ ಬಂದಿಂದ ಬಳೆ ಬಂದಿಂದ ಕೊಡಸ್.
ಗಾಗಲಿಗೆ ಜಗಳ ಕೊಡೋದ್ರೆ ಇನ್ನು ಮುಗಿಯವಲ್ ನೋಡ್ರಿ ಇವ್ರದ್ದು. ಮತ್ತ ಕಸ್ಕೊಂಡ ಅರ್ವಿನ ಬರತ್ತ.
ನಡಿ. ಬಾ.
ಮತ್ ನಿಂದ ಯಾಕೆ ನೀವು ಮುರ್ಕೊಂಡು ನೀನು ಕೊಡ್ಸಿದ್ದು ಚಂದ ತೆಗೆದಿಟ್ಕೋಬೇಕು. ಇಬ್ರು ಮ್ಯಾಚಿಂಗ್ ಆಗ್ಯಾರ, ನಾನು ಹಸ್ಬೆಂಡ್ ಮ್ಯಾಚಿಂಗ್ ಆಗಿವಿ.
ಹ್ಮ್.
ನಿಂದ್ರಿ. ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ಸೆಕೆಂಡ್ ಡೇ ನವರಾತ್ರಿ, ಎಲ್ಲರ ಔಟ್ಫಿಟ್ ಈ ರೀತಿಯಾಗೈತಿ. ಅಲ್ಲಿ ನೋಡ್ರಿ ಶಟ್ಕೊಂಡನ. ಸೊ ಬರ್ರಿ ಈಗ ದೇವಸ್ಥಾನಕ್ಕೆ ಹೋಗೋಣ. ಅಲ್ಲೇ ಇನ್ನು ಎಲೆ ಅಡಿಕೆ ಎಲ್ಲ ತೊಗೊಂಡು ಹೋಗ್ಬೇಕು.
ಹ್ಮ್.
ಹತ್ತು ಹತ್ತರ್ವೇನು ಜಲ್ದಿ,
ಮಳಿ ಜೋರ್ ಬಂದ್.
ಮಳೆ ಐತಿ ಸಣ್ಣಗ.
ಲಕ್ಷ್ಮಿ ಲಕ್ಷ್ಮಿಗೆ ಎಂಟ್ ಕೈ ಅದಾವ.
ಇಲ್ಲಿ ಎಂಟು ಕೈ ಅದಾವನ.
ಹ್ಮ್, ಎಂಟ್ ಕೈ ಅದಾವ, ಎಂಟ್.
ನಿನ್ನೆಲ್ಲಿ ನಾನು ನೋಡೇ ಇಲ್ಲ ಫ್ರೆಂಡ್ಸ್ ನಾನು.
ನೋಡ, ಒಂದ್ ಎರಡ್ ಮೂರ್ ನಾಲ್ಕು ಐದ್ ಆರ್ ಏಳು ಎಂಟು.
ಹಾಂ ಹೌದು, ಹಾಂ ಬಿಡು.
ಬಿಡ್ಲೆ.
ಅಲ್ರಿ ರೆಡ್.
ಎಲ್ಲರೂ ರೆಡ್ ಕಲರ್ ವೇರ್ ಮಾಡ್ಕೊಂಬಂದಾರ ನೋಡ್ರಿ ಸೆಕೆಂಡ್ ಡೇ ಆಫ್ ನವರಾತ್ರಿಗೆ. ನೋಡ್ರಿ ಛತ್ರಿನ ಕಾಣವಲ್, ಮಳಿ ಬರಾಕತೈತಿ, ಛತ್ರಿ ಹರ್ಸ್ಯಾರ. ಹಾ ಹಾ
ಅನ್ವಿತ್ ಹೋಗಲ್ಲೇ ನಿಮ್ಮ ಮಮ್ಮಿ ಹತ್ರ ಹೋಗ್.
ಎಸ್ ಫ್ರೆಂಡ್ಸ್, ಈಗ ನೋಡಿ ದುರ್ಗಾದೇವಿ ದೇವಸ್ಥಾನಕ್ಕೆ ಬಂದ್ವಿ. ಫಸ್ಟ್ ಹೊರಗಲ್ಲಿ ದೇವರಿಗೆ ದೀಪ ಹಚ್ಚಿ ಉದ್ದಿನ ಕಡ್ಡಿ ಬೆಳ್ಕೊಂಡು ಈಗ ಇಲ್ಲಿ ಒಳಗೆ ದೇವ್ರ ದರ್ಶನ ತಗೊಂಡು ಉಡಿ ತುಂಬಬೇಕು. ಕ್ಯೂ ಐತಿ ಸಿಕ್ಕಾಪಟ್ಟೆ, ಸೊ ಕ್ಯೂನಾಗ ನಾವು ಹೋಗಬೇಕು. ನವರಾತ್ರಿ ಎರಡನೇ ದಿನ ಆಗಿರೋದ್ರಿಂದ ಸೊ ಅಲ್ಲಿ ಮಂಟಪದ ರೀತಿ ಮಾಡ್ಯಾರಲ್ಲ ಫ್ರೆಂಡ್ಸು. ಸೊ ಅಲ್ಲಿ ರೆಡ್ ಕಲರ್ ಫ್ರೇಮ್ನ ಹಾಕ್ಯಾರ ಅಂತಂದು ಹೇಳ್ಬೋದು, photo frame. And next day ಎಲ್ಲ ಹೂವು ಹೂವಿನ ಮಾಲೆ ಎಲ್ಲ ರೆಡಿ ಮಾಡಕ್ಕಂತಾರ. ಸೊ ನೋಡ್ತಿರ್ಬೋದು, ಪ್ರತಿ ವರ್ಷ ಹೆಂಗಂದ್ರೆ ಫ್ರೆಂಡ್ಸ್ ಗೇಟ್ ಒಳಗಡೆನೆ ಎಲ್ಲ ಭಕ್ತರನ್ನು ಬಿಡ್ತಾ ಇದ್ರು ದೇವ್ರ ದರ್ಶನ ಮಾಡ್ಕೊಳಕ್ಕೆ. ಹತ್ತಿರದಿಂದ ದೇವ್ರ ದರ್ಶನ ಆಗ್ತಿತ್ತು ಪ್ರತಿ ವರ್ಷ. ಸೊ ಈ ರೀತಿ ಸ್ವಲ್ಪ ಈ ವರ್ಷ ಸ್ವಲ್ಪ ಬೇರೆ ರೀತಿ ಅರೇಂಜ್ ಮಾಡ್ಯಾರ ಅಂತಂದು ಹೇಳ್ಬೋದು. ಗೇಟಿಂದ ಹೊರಗೆ ಸ್ವಲ್ಪ ದೂರದಿಂದ ದರ್ಶನ ಮಾಡ್ಕೊಳ್ಳೋ ರೀತಿ ಅರೇಂಜ್ ಮಾಡ್ಯಾರ. ಆ್ಯಂಡ್ ಡೆಕೋರೇಷನ್ ಅಂತೂ ಅದ್ಭುತವಾಗಿ ಮಾಡ್ಯಾರ ಅಂತಂದು ಹೇಳ್ಬೋದು ಫ್ರೆಂಡ್ಸ್. ನೋಡೋದ್ ಕೂಡಲೇ ವಾವ್ ಅಂತೇಳಿ ಅನಿಸ್ಬೇಕು. ಸೊ ಆ ರೀತಿ ಪ್ರತಿ ವರ್ಷನೂ ಬೇರೆ ಬೇರೆ ರೀತಿನೇ ಡೆಕೋರೇಷನ್ ಮಾಡ್ತಾರೆ ಅಂತಂದು ಹೇಳ್ಬೋದು. ತುಂಬ ಚೆನ್ನಾಗಿ ಮಾಡಿರ್ತಾರೆ, ನೋಡೋಕ್ಕೆ ಎರಡು ಕನ್ಸಲ್ಲೋದಿಲ್ಲ, ನೋಡ್ತಾನೆ ಇರಬೇಕು ಅಂತೇಳಿ ಅನಿಸ್ತಿರ್ತೈತಿ. ಸೊ ಅಷ್ಟು ಅಂದ್ರೆ ಅಷ್ಟು ಚೆನ್ನಾಗಿ ಮಾಡ್ಯಾರ. ನೆಕ್ಸ್ಟು ದುರ್ಗಾದೇವಿ ದರ್ಶನ ತಗೊಂಡು ಉಡಿ ತುಂಬಿ ಈಗ ನಮ್ಮ ಏರಿಯಾದಲ್ಲಿ ಕೂರಿಸಿರುವಂತಹ ದುರ್ಗಾದೇವಿ ನೋಡ್ರಿ ಫ್ರೆಂಡ್ಸ್, ಒಂದು ರೀತಿ ಸರಸ್ವತಿ ವೀಣೆ ಹಿಡ್ಕೊಂಡಿರೋ ರೀತಿ ಕೂರಿಸಿದಾರ. ಸೊ ನಿಂತಿರೋ ಲಕ್ಷ್ಮಿ ರೀತಿ ಮಾಡಿದಾರೆ ನೋಡ್ರಿ, ಚೆನ್ನಾಗಿತ್ತು. ನವರಾತ್ರಿ ಎರಡನೇ ದಿನ ಆಗಿರೋದ್ರಿಂದ ಬ್ರಹ್ಮಚಾರಿಣಿ ದೇವಿ ಸೊ ರೆಡ್ ಕಲರ್ ಸೀರೆನ ಉಡ್ಸ್ಯಾರ. ಸೊ ನಾನು ಈಗ ದೇವಿಗೆ ಆರತಿ ಬೆಳಗಿದೆ. ಪ್ರತಿ ವರ್ಷನೂ ಇಲ್ಲಿ ಯಾವ ರೀತಿಯಾಗಿ ಕೂರಿಸಿರ್ತಾರೆ ಅಂತಂದು ಶೇರ್ ಮಾಡ್ಕೊಂಡಿರ್ತೀನಿ. ಆ್ಯಂಡ್ ಈ ವ್ಲಾಗು ಸ್ವಲ್ಪ ನಿಮ್ಗೆ ಲೇಟಾಗಿ ರೀಚ್ ಆಗಕ್ಕಂತೈತಿ, ಕ್ಷಮೆ ಇರಲಿ ಅಂತಂದು ಕೇಳ್ಕೊತೀನಿ. ಯಾಕಂತಂದ್ರೆ ಈ ವಿಡಿಯೋ ಏನಿಲ್ಲ ಅಂದ್ರೆ ಒಂದು ಆರನೇ ದಿನ ಅವರ ಇಲ್ಲ ಆರನೇ ದಿನ ಅಥವಾ ಏಳನೇ ದಿನ ನವರಾತ್ರಿಗೆ ರೀಚ್ ಆಗ್ಬೋದು ಅಂತ ಅನ್ಕೊತೀನಿ. ಸ್ವಲ್ಪ ಬ್ಲಾಗ್ಸ್ ಎಲ್ಲ ಲೇಟಾಗಿ ಬರ್ತಾವೆ ಫ್ರೆಂಡ್ಸ್, ಸ್ವಲ್ಪ ಅಡ್ಜಸ್ಟ್ ಮಾಡಿ ಸಪೋರ್ಟ್ ಮಾಡಿರಿ. ಆ್ಯಂಡ್ ಈಗ ನೆಕ್ಸ್ಟು ನಮ್ಮ ಏರಿಯಾದಲ್ಲಿ ಕೂರಿಸಿರೋಂಥ ಇನ್ನೊಂದು ದುರ್ಗಾದೇವಿ ದರ್ಶನ ತೊಗೊಳಕ್ಕಂತೇಳಿ ಬಂದೀವಿ. ಸೊ ಇಲ್ಲಿ ಡೈಲಿ ಸ್ಯಾರಿ ಏನು ಚೇಂಜ್ ಮಾಡಲ್ಲ. ಸೊ ದುರ್ಗಾದೇವಿನ ಏನು ಕುಂದರ್ಸಿರ್ತಾರಲ್ಲ, ಸೊ ಆ ದಿನ ಯಾವ ಸೀರೆ ಇರುತ್ತೆ ಸೊ ಹೋಗೋರ್ಗು ಅದೇ ದಿನನೇ ಇರುತ್ತೆ. ಟೋಟಲ್ ಆಗಿ ನಮ್ಮ ಏರಿಯಾ ಒಳಗೆ ಮೂರು ದುರ್ಗಾದೇವಿನ ಕೂರಿಸ್ತಾರೆ ನೋಡ್ರಿ. ಒಂದಂತೂ ದೇವಸ್ಥಾನಕ್ಕೆ ಹೋಗುವಾಗನ ತೋರ್ಸೀನಿ. ಸೊ ಒಂದಕ್ಕಿಂತ ಒಂದು ಚೆನ್ನಾಗಿ ಕುಂದರ್ಸಿರ್ತಾರೆ ಆ್ಯಂಡ್ ದಾಂಡ್ಯನೂ ಆಡ್ತಾರೆ. ಸೊ ಇವತ್ತೆಲ್ಲ ಅರೇಂಜ್ ಮಾಡ್ಯಾರ, ದಾಂಡಿ ಆಡೋಕ್ಕೆಲ್ಲ ಲೈಟಿಂಗ್ಸ್ ಎಲ್ಲ ಹಾಕ್ಯಾರ. ಸೊ ನಿನ್ನೆ ಅಂತೂ ಆಡೇ ಇಲ್ಲ, ಇವತ್ತು ಆಡ್ತಾರೋ ಏನು ಮಾಡ್ತಾರೋ ನೋಡಬೇಕು ಹೋಗಿ. ಸೊ ಈಗ ಮನೆಗೆ ಬಂದಿಂದ ಮಕ್ಕಳು ಊಟ ಮಾಡಿದರು ಆ್ಯಂಡ್ ಹಸ್ಬೆಂಡ್ ಹಸುವಾಗಿಲ್ಲ, ಆನಂತರ ಊಟ ಮಾಡ್ತೀನಿ ಅಂತಂದರು. ನಾನು ಊಟ ಮಾಡಿದೆ ನೋಡ್ರಿ.
ಎಂಥ ರೌಂಡ್ ಒಂದು ಯಾವ್ದು ಬೇಕು?
ಅದ್ ನಂಗೆ ಕಟ್ಗಿ ತಗೊಂಡ್
ಅದು ಅರವಿಂದ್ ತೊಗೊಂತಾನ, ನಾ ಅದನ್ನ ಒಂದು ಅರವಿಂದ್ ತೊಗೊಂತಾನ. ಮತ್ತೆ ಅರವಿಂದ್ ನೀವು ಜಗಳ ಮಾಡಿಬಿಟ್ರೆ ಹೇಳಿ ನೋಡು, ಇದು ನನಗ ಇದು ನನಗ ಅಂತೇಳಿ.
ಕಟ್ಗಿ ತಗೊಂಡ್ ನಂಗೆ ಕಟ್ಗಿ
ಅವು ಯಾವ್ದು ಕೇಳ್ದಾನ ಅದನ್ನ ಅವು ಅವು ಕೊಟ್ಟು ಉಳ್ದಿದ್ದು ನೀ ತಗೋ.
ನಂಗೆ ಕಟ್ಗಿ ಕೊಡು.
ಕಟ್ಟಿಗಿದ ಅನಿತಾ ದಾಂಡಿಯಾ ದಾಂಡಿಯಾ ಅಂದ್ಲು. ಸೊ ಇವತ್ತು ಆಟ ಆಡಕ್ಕಂತಿದ್ರು ನೋಡ್ರಿ ದಾಂಡಿಯಾ, ಬಟ್ ನಾ ಹೋಗೋರಾಗ ಎಲ್ಲ ಮುಗ್ಸ್ಯಾರ ದಾಂಡಿಯಾ ಆಡೋದು.
ಎಲ್ಲ ನಿನ್ ಸಂಬಂಧ.
ಸೊ ಈಗ ಹೋಗಿ ನೋಡ್ಕೊಂಡು ಹೊಳ್ ಮನೆಗೆ ಹೊಂಟೆ ನೋಡ್ರಿ. ದಾಂಡಿಯಾ ಆಡೋಕ್ಕಾಗಲಿಲ್ಲ. ಸೆಕೆಂಡ್ ಡೇ ನವರಾತ್ರಿ ದಾಂಡಿಯಾ ಆಡ್ಲಾರ್ದನ ಮುಗೀತು. ಇನ್ನೆಷ್ಟು, ಇನ್ನು ಏಳು ನವರಾತ್ರಿ ಅದಾವೆ.